ಮಾಡಿದ್ದೀನಿ. ಮಾಡಿದ್ಯಾ ಅಣ್ಣ? ಇದು ಇವೆರಡು ಕರುಗಳು ಅಲ್ಲಿ ಏನಾಗವಣ್ಣ?
ಹ್ಞೂ, ಎರಡೆರಡಲ್ಲು.
ಎರಡೆರಡಲ್ಲ ಕರೆಕ್ಟಾಗಿ ಬರ್ಲಿ.
ಎರಡು
ಎರಡೆರಡಲ್ಲ ಆಗವ?
ಎರಡೆರಡಲ್ಲು.
ಲುಂಗಿ ಕೆಳಗಡೆ ಬಿಡು.
ಎರಡೆರಡಲ್ಲ ಸನ.
ಇನ್ನ ಇದನ್ನ ಹತ್ರಕ್ಕೆ
ಹ್ಞೂ,
ಆಯೋದು ಒದೆಯೋದಣ್ಣ?
ಏನು ಇಲ್ಲ.
ಏನಿಲ್ಲಪ್ಪ, ನಮ್ಮ ಮನೇಲಿ
ನನ್ನ ಮೊಮ್ಮಗನೇ
ಆಯೋದು ಒದೆಯೋದೇನಿಲ್ಲ.
ಏನೇನಿಲ್ಲ.
ಇಡ್ಕೊ ಬರ್ತದೆ.
ಹೊಸ ಒಳ್ಳೆ ಹೊಸ ಕಾಲು ಕೈಯೆಲ್ಲ ಸರಿ.
ಹಾಂ,
ಹ್ಞೂ,
ಏನು ಒಂದೇನು ಇಲ್ಲ ಅದು.
ಅಣ್ಣ, ನೀವು ಎಷ್ಟು ವರ್ಷದಿಂದ ಇದು ಈಗ ನೀವು ಈಗ ಕುಡಿಸಿದ್ದಿಲ್ಲ, ಇದೊಂದೇ ಜೊತೆನಾ ಇಲ್ಲ ತರ್ತಾ ಇರ್ತೀರಾ, ಇಲ್ಲ ಇವು ಮನೇಲಿ ಹುಟ್ಟುತ್ತವ?
ತರ್ತಾ ಇರ್ತೀವಿ, ಕೊಡ್ತಾ ಇರ್ತದೆ.
ಹಾಂ, ಈ ಮನೇಲಿ ಹುಟ್ಟಿದ ಹಸನಾ ಇಲ್ಲ ನೀವು ತಂದದ
ಹಾಂ, ಒಂದು ಮನೇಲಿ ಹುಟ್ಟೋದು, ಒಂದು ಜೊತೆ ಹಾಕಿರೋದು.
ಜೊತೆ ಹಾಕಿರೋದಾ?
ಹ್ಞೂ,
ಅಣ್ಣ, ಯಾವ ಊರಲ್ಲಿ ಹಾಕಿದ್ರಣ್ಣ ಅದ್ರ ಜೊತೆ?
ಇದು ತೊರೆ ಕಾಡ್ಸಿವನಹಳ್ಳಿ.
ತೊರೆಕಾಲು ಸೀಮನಹಳ್ಳಿಲಿ ಹಾಕಿದ್ರ?
ಹ್ಞೂ,
ಈಗ ನಮಗೆ ಯಾರ ಗಿರಾಕಿ ಬಂದು ಕೇಳಿದ್ರೆ ಹಸ ಕೊಡ್ತಿರ್ತಾನೆ ದನಗಳು?
ನೋಡೋಣ, ನಮ್ಗೆ ಸರಿ ಬಂದರೆ ಕೊಡೋಣ.
ಕೊಡೋಣ.
ಹ್ಞೂ
ಹಸ ಒಳ್ಳೆ ಆಯನೂ ಸರಿ.
ಹ್ಞೂ,
ಒಂಚೂರು ಕಾಲೆತ್ತಲ್ಲ.
ಇದು ಗಾಡಿ ಗಿಡಿಗೆ?
ಗಾಡಿ ನಾವು ಕಟ್ಟಲಿಲ್ಲ, ಈಗ ಉಳುಮೆ ಕೆಲಸ ಮಾಡ್ತೇವೆ.
ಹಾಂ, ಹಿಂದಕ್ಕೆ ಹೋಗಪ್ಪ ನೀನು. ಉಳುಮೆ ಕೆಲಸ ಮಾಡಿದ್ದೀರಿ?
ಉಳುಮೆ ಕೆಲಸ, ಕಬ್ಬಿನ ಕೂರಿಗೆ, ಹೊಲ ಎಲ್ಲ ಪ್ರತಿಯೊಂದು
ಹಾಂ, ಅರನೇ ಕಮ್ಮನಲ್ಲೂ ಇದು ಚೆನ್ನಾಗಿ ಹೋಯ್ತವೆ.
ಚೆನ್ನಾಗಿ ಹೋಯ್ತವೆ.
ಇದು ಯಾಕೆ ಅಣ್ಣ ಈ ಕಡೆದು?
ಇದು ಬಲಗೋಲು, ಇದು ಎಡಗೋಲು.
ಅದು ಎಡಗೋಲು, ಇದು ಎಡಗೋಲ.
ಇವಾಗ ಹೆಂಗೆ ನಿಂತದ ಹಂಗೇನೆ.
ಇದು ನೋಡ್ಕೊಳ್ಳಿ, ಇದು ಬಳಗೋಲು.
ಹಾಂ ಹಾಂ,
ಅಲ್ಲೂ ಎರಡೆರಡಲ್ಲು.
ಎರಡೆರಡಲ್ಲು. ಹ್ಞೂ,
ದನ ಇಂದ ರೈಜ್ ಆಯ್ತದಲ್ಲ ಇದು, ಇನ್ನೇ ಬರ್ತದೆ.
ಇನ್ನೂ ಬೆಳ್ಕೋತದೆ ದನ ಬರ್ತದೆ. ಹಾಂ, ಬರೋ ವರ್ಷಕ್ಕೆ ನಮ್ಮ ಹತ್ರ ಬರ್ತದೆ.
ಈಗ ಯಾರ ಬಂದು ದನ ಕೇಳಿದ್ರೆ
ಹ್ಞೂ,
ಇವಾಗ ಇವು ನೀವು ಕೈ ಬಿಟ್ರೆ ಏನು ಇದಕ್ಕೆ ಬೆಲೆಗೆ ನೀವು ಕೊಡ್ತೀರಿ?
ನೋಡೋಣ, ಏನು ನಮ್ಮ ರೇಟ್ ಬಂದರೆ ಕೊಡೋಣ.
ಕೊಡ್ತೀರಿ.
ಹ್ಞೂ
ಅವರು ರೈತ, ಇವರು ರೈತರೇ. ಇವರು ಬೆಲೆಗೆ ಬಂದರೆ ಬಿಡ್ತೀನಿ ಅಂತ ಹೇಳ್ತಾವ್ರೆ. ನೋಡ್ರಿ, ದನ ನೀಟಾಗವೆ. ಎರಡೆರಡೆಲ್ಲ ಆಗವೆ, ಎರಡೆರಡೆಲ್ಲ ಆಗೈತೆ ನೋಡಿ.
ಹ್ಞೂ,
ಏನು ಮುಟ್ಟಿದ್ರು ಒದೆಯಲ್ಲ, ಆಯಲ್ಲ, ಚೆನ್ನಾಗಿ ಗುಣಮನ ಎಲ್ಲ ಚೆನ್ನಾಗವೆ.
ನೋಡಿ, ಗುಣಮನ ಎಲ್ಲ ಭಾಳ. ಹಾಂ,
ಹೊಸ ಸರಿ. ಮಕ್ಳುಗಳೆಲ್ಲ ಹಿಡ್ಕೊಬೋದಲ್ವೇ?
ಎಲ್ಲ ಎಲ್ಲ ನಮ್ಮ ಮೊಮ್ಮಗ ನಮ್ಮ.
ಹಾಂ,
ಮಕ್ಳುಗಳು ಹಿಡ್ಕೊಬೋದು.
ಹಾಂ,
ನನ್ನ ಮೊಮ್ಮಗನೇ ಕರ್ಸಿ ಹಿಡ್ಕಂತ ಇಲ್ಲಿ ಬಂದಿದ್ನಲ್ಲ, ಅವನೇ ಇದ್ದಾನೆ.
ಹಾಂ,
ಹ್ಞೂ.
ನಾವು ಆಚೆ ಕಡೆ ಬಿಟ್ಟು ಮೇಯಿಸ್ಬೋದಾ ಇಲ್ಲ ಒಳಗಡೆನೇ ಕಟ್ಟಾಕಿ ಮೇಯಿಸ್ತೀರಾ?
ಎಲ್ಲ ಇಲ್ಲ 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 ಇಲ್ಲ, ಕಾಡಿಗೆ ಹೊಡ್ಕೊಯ್ತೇವೆ,
ಕಾಡಿಗೆ ಹೋಯ್ತವೆ, ಕಾಡಿಗೆ ಹೋಗಿ ಮೇಯ್ತವೆ.
ಮೇಯ್ಸ್ಕೊಬರ್ತೀವಿ, ಮನೆ ತ ಬರ್ಕೊ.
ಅಣ್ಣ, ಇವು ಜಾತಿ ಯಾವ ಅಣ್ಣ ಇವು?
ಇವು ಹಳ್ಳಿಕಾರ, ಹಳ್ಳಿಕಾರ.
ಹಳ್ಳಿ ಕರಸ, ಹಳ್ಳಿ ಕರಸನಾ?
ಹ್ಞೂ,
ನೋಡೋಣ, ಇವು ಒಂದು ಕೂಡ ಇವು ಹಸ್ಗಳು ಕಟ್ಸ್ಗಳು ಸೇಲ್ಗೈತೆ. ನೋಡ್ರಿ, ಯಾರು ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ನಂಬರು ನಾನು ವಿಡಿಯೋ ಎಂಡಿಂಗಲ್ಲಿ ಹಾಕ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ದನ ಸೂಪರಾಗೈತೆ ನೋಡಿ, ಆಯಲ್ಲ ಒದೆಯಲ್ಲ.
ಚೆನ್ನಾಗೈತೆ ದನ. ಗಾಡಿಗೂ ಗಾಡಿ ಕಟ್ಟಿದ್ದೀರಣ್ಣ?
ಹ್ಞೂ, ಈ ಗಾಡಿ ಕಟ್ಟಲು ಹೋಯ್ತವೆ ಕೆಲಸಕ್ಕೆ. ಉಳ್ಮೆಗೆ ಹೋದ್ಮೇಲೆ ಗಾಡಿಗೆ ಹೋದ ಒಂದು ದಿವಸ ರೂಢಿ ಅಷ್ಟೇ.
ಕೆಲಸಕ್ಕೆ ಗಾಡಿಗೆ ಹೋಯ್ತವೆ. ಹಾಂ ಅಣ್ಣ, ಗಾಡಿಗೆ ಗಾಡಿ ಕಟ್ಟಿದ್ರು ಹೋಗುತ್ತಂತೆ. ಉಳುಮೆಗೂ ಉಳುಮೆನೂ ಮಾಡವ್ರೆ. ಈ ಸರಿ ಎಲ್ಲ ವ್ಯವಸಾಯ ಎಷ್ಟು ವರ್ಷದಿಂದ ಮಾಡಿದ್ದೀರಣ್ಣ ಇವಕ್ಕೆ?
ಈಗ ವರ್ಷದಿನ ಮಾಡ್ತಾಯಿದ್ವಿ.
ಈ ವರ್ಷದಿಂದ ಮಾಡಿಸ್ತಾ ಇದೀರಿ ವ್ಯವಸಾಯ? ಈ ವರ್ಷದಿಂದ ಮಾಡಿಸ್ತವ್ರೆ ವ್ಯವಸಾಯ. ಅಣ್ಣ, ಇವು ಬುಟ್ಟಿ ಅಕಸ್ಮಾತ್ ಇವು ಸೇಲ್ ಆಯ್ತು ಅಂದ್ರೆ ಇನ್ನೊಬ್ರು ಯಾರು ಕೇಳಿದ್ರೆ ಕೊಡಿಸ್ತೀರಾ ಹಸ್ಗಳ್ನ?
ಕೊಡ್ಸ್ಕೊಡ್ತೀನಿ ಬೇಕಾದ್ರೆ.
ಕೊಡಿಸ್ಕೊಡ್ತೀರಾ?
ಹ್ಞೂ,
ಅಣ್ಣ, ಈಟ್ಗೆನ ಕೊಡ್ಸಿದ್ದೀರಾ?
ಊಟಕ್ಕೆ ಬಂದಾಗ ಕೊಡಿಸ್ಬೇಕು.
ಈಟಿಗೆ ಬಂದವೆ. ನಮ್ಮ ರೈತರಿಗೆ ಯಾರು ರೈತರು ಆಸಕ್ತಿ ಇರೋರು ತಗೋತಾರೆ.
ಹಾಂ,
ಅಣ್ಣ, ಮುಂದಕ್ಕೆ ಕೊಡಿ ಅಣ್ಣ, ಹಂಗೆ ಹಸನ ಮುಂದಕ್ಕೆ ಕೊಡಿರಿ. ಈ ಕಡೆ ಹೊಡೀರಿ, ಈ ಕಡೆ.
ಇದು ಮಾಡ್ತಾರೆ, ಬಿಸಿಲು ಹೋಯ್ತು. ಬಾ. ಹಾಂ ಹಾಂ, ಜನಿ
ಸಾಕು.
ಆಯಲ್ಲ ಆಯಲ್ಲ.
ಹ್ಞೂ, ಹಿಂದಕ್ಕೆ ಕೊಡ್ಕೊಳ್ಳೋಣ, ಹಂಗೆ ಹಿಂದಕ್ಕೆ ಕೊಡೋಣ.
ಹಾಂ ಹಾಂ, ಬಾ.
ಹ್ಞೂ,
ಮನೆಗೆ ಹೋಯ್ತು ಮನೆಗೆ.
ಈಗ ಮೇಸಕ್ಕೆ ಆ ಹೊರಗಡೆ ಕಟ್ಬಿಡ್ತೀರಿ?
ಹಾಂ, ಆಚೆ ಕಡೆ ಕಟ್ಟಾಕ್ತೀವಿ.
ಆಚೆ ಕಡೆ ಕಟ್ಟಾಕ್ತೀರಿ. ಆಚೆ ಕಡೆ ಬಿಟ್ಟರು ಮೇಯ್ತವೆ.
ಬಿಟ್ರೆ ಕಟಾಕೆ ಮೇಸು.
ತಿಂಡಿ ಏನಾರು ತಿಂಡಿ ಹಾಕ್ತಾಯಿದ್ದೀರಣ್ಣ?
ಏನೇನಿಲ್ಲ, ಬಸ್ ಕ್ಯಾಶ್ ಹಾಕ್ತೀವಿ ಅಷ್ಟೇ.
ಹಾಂ, ಹೌದಾ?
ಅಷ್ಟೇನು ತಿಂದಿಲ್ಲ.
ಯಾಕಂದರೆ ತಗೋಗೋರು ಅವರು ಇಲ್ಲಿಂದ ಏನು ಇದು ಮೇಂಟೆನೆನ್ಸ್ ಅಂತ ಇರ್ತದಲ್ಲ.
ಇಲ್ಲ ಇಲ್ಲ ಇಲ್ಲ, ನಾವೇನು.